Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾನು ಆರನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನದಲ್ಲಿ ಬರ್ತಕ್ಕಂಥ ಸೊ ಮೂರು ಪಾಠಗಳಿಗೆ ಒಂದು L B A question paper P D F ಇದೆ. ಸೊ ಯಾರಿಗೆಲ್ಲ ಈ ಪಿ ಡಿ ಎಫ್ಗಳು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಪಡೆದುಕೊಳ್ಳೋದ್ರ ಮೂಲಕ ಫಸ್ಟ್ ಮತ್ತು ಸೆಕೆಂಡ್ ಸೆಮ್ ಎರಡೂ ಕೂಡ ನಿಮಗೆ ಏನು ಆಗ್ತಾವಪ್ಪ ಅಂದರೆ ಸಿಗ್ತವೆ. ಆಲ್ ಸಬ್ಜೆಕ್ಟಲ್ಲಿ ಅವೈಲೇಬಲ್ ಇದ್ದಾವೆ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮೇನ್ ಮೇನ್ ಇಂಪಾರ್ಟೆಂಟ್ ಅಷ್ಟು ಹೇಳ್ತೀನಿ, ನಾನು ಹೆಚ್ಚಿಗೆ ಹೇಳೋದಿಲ್ಲ. ಸೊ ಹನ್ನೆರಡನೇ ಅಧ್ಯಾಯ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು, ಪ್ರಜಾಪ್ರಭುತ್ವ, ಏಷ್ಯಾ ಖಂಡ, ಇವು ಮೂರನ್ನು ಸೇರಿ ಒಂದು ಎಲ್ ಬಿ ಮಾಡಿತ್ತು. ಸೊ ನಾವು ಕೊಡ್ತಕ್ಕಂಥ ಎಲ್ ಬಿಗಳಲ್ಲಿ ನಿಮಗೆ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಸಿಗ್ತದೆ, ಓಕೆನಾ. ಆಮೇಲೆ ಮರುಸಿಂಚನಗಳನ್ನು ಕೂಡ ಹಾಕಿರ್ತೀವಿ. ಇದು ಪ್ರಶ್ನೆ ಪತ್ರಿಕೆ ಈ ಥರ ಮಾಡೆಲ್ ಬರ್ತದೆ. ಸೊ ಪ್ರಶ್ನೆ ಪತ್ರಿಕೆ ಆದ ನಂತರ ಅದರದ್ದೇ ಆಗಿರ್ತಕ್ಕಂಥ ಕೀ ಆನ್ಸರ್ ಕಾಪಿಗಳು ಕೂಡ ಬರ್ತವೆ. ಇದೆಲ್ಲ ಕೀ ಆನ್ಸರ್ಸ್ ಕಾಪಿ ಉತ್ತರ ಪತ್ರಿಕೆ ಸಹಿತ ಇದ್ದಾವೆ, ಓಕೆನಾ. ಸೊ ಇದೇ ಥರನಾಗಿರ್ತಕ್ಕಂಥ ಸೊ ತಾವುಗಳು ಏನು ಮಾಡ್ಬೋದು ಅಂತಂದರೆ ಯಾರಿಗೆ ಈ ಥರದ ಪಿ ಡಿ ಎಫ್ಗಳು ಬೇಕು, ಇದು ಒಂದು ಎಲ್ ಬಿ ಎ ಆಯಿತು, it means ಮೂರು ಪಾಠ ಸೇರಿ. ನೆಕ್ಸ್ಟ್ ಎಲ್ ಬಿ ಎದಲ್ಲಿ ಏನು ಮಾಡಿದ್ದೀವಿ, ದೆಹಲಿ ಸುಲ್ತಾನರು ಇದೆ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿದ್ದಾವೆ, ಯುರೋಪ್ ಖಂಡ ಇದೆ, ಮತ್ತು ಮರುಸಿಂಚನದಲ್ಲಿ ದೆಹಲಿ ಸುಲ್ತಾನರು, ಬ್ಯಾಂಕ್ ಮತ್ತು ಸ್ಥಳೀಯ ಸಂಸ್ಥೆಗಳ ಕಾರ್ಯಗಳು ಅಂತ ನಾವು ತೆಗೆದುಕೊಂಡು ಇದ್ರ ಮೇಲೇನೂ ಕೂಡ ಇಪ್ಪತ್ತು ಮಾರ್ಕ್ಸ್ ಇತ್ತು. ಸೊ ಹದಿನೈದು ಪಾಠಗಳ ಮೇಲೆ ಇರ್ತಕ್ಕಂಥದ್ದಿದ್ದಾವೆ, ಐದು ಮರುಸಿಂಚನದ ಮೇಲೆ ಇರ್ತಕ್ಕಂಥ ಪ್ರಶ್ನೆಗಳಿದ್ದಾವೆ. ಸೊ ಈ ಥರನಾಗಿರ್ತಕ್ಕಂಥ ಪಿ ಡಿ ಎಫ್ಗಳನ್ನು ನೀವು ಡೀಟೇಲ್ ಆಗಿ ಏನು ಮಾಡ್ಬೋದು, ಅವುಗಳನ್ನು ಪಡೆದುಕೊಳ್ಬೋದು. ಇನ್ನು ಮುಂದಿನ L B A test paper ಏನಿತ್ತಂತಂದರೆ ಹದಿನಾಲ್ಕು ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ರಾಜ್ಯದ ಮೇಲೆ, ಆಮೇಲೆ ಮಾನವ ಹಕ್ಕುಗಳು ಮತ್ತು ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳು, ಆಫ್ರಿಕಾ ಖಂಡ, ಅಂದರೆ ಇತಿಹಾಸ ತಗೊಂಡಿವಿ, ಪೌರನೀತಿ, ಭೂಗೋಳ. ಸೊ ಜೊತೆಗೆ ಮರುಸಿಂಚನದಲ್ಲಿನೂ ಕೂಡ ನಾವೇನು ಮಾಡಿದ್ದು ತೆಗೆದುಕೊಂಡಿತ್ತು. ಇಲ್ಲಿನೂ ಕೂಡ ಪಾಠಗಳ ಮೇಲೆ ಹದಿನೈದು ಅಂಕ ಇದೆ, ಮರುಸಿಂಚನದ ಐದು ಅಂಕ ಇದೆ. ಸೊ ಈ ಥರದ ಸಿಕ್ಸ್ತ್ ಸೆಕೆಂಡ್ ಸೆಮೆಸ್ಟರ್ನ ಎಲ್ಲವುಗಳನ್ನು ಸೇರಿ ಈ ಪಿ ಡಿ ಎಫನ್ನು ನಾವು ರೆಡಿ ಮಾಡಿದ್ದೀನಿ. ಸೊ ತುಂಬ ಒಳ್ಳೆಯ ಒಂದು ಪಿ ಡಿ ಎಫ್. ಸೊ ನಿಮಗೆ ಖಂಡಿತವಾಗಿ ಈ ಥರದ್ದು ಯೂಸ್ ಆಗ್ತದೆ ಅಂತ ಹೇಳ್ತಾ ತಾವುಗಳು ಅದನ್ನು ಏನು ಮಾಡ್ಬೋದು, ಪರ್ಚೇಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಎಲ್ ಬಿ ಎದಲ್ಲಿ ಏನು ಮಾಡಿದ್ದೀವಿ ಅಂದರೆ ಮೊಘಲರು ಮತ್ತು ಮರಾಠರು, ಭಾರತೀಯ ವೈಚಾರಿಕತೆ ಮತ್ತು ಭಕ್ತಿಪಂಥ, ರಾಷ್ಟ್ರೀಯ ಭಾವೈಕ್ಯತೆ, ರಾಷ್ಟ್ರೀಯ ಚಿಹ್ನೆಗಳು ಮತ್ತು ರಾಷ್ಟ್ರೀಯ ದಿನಾಚರಣೆ, ಇದು ಲಾಸ್ಟ್ ಇತ್ತು. ಸೊ ಅದಕ್ಕಾಗಿ ನಾಲ್ಕು ಪಾಠಗಳ ಮೇಲೆ ಏನು ಮಾಡಿದ್ದಾರೆ, ಎಲ್ ಬಿ ಎ ಟೆಸ್ಟ್ ಪೇಪರ್ಗಳನ್ನು ಮಾಡಿದ್ದಾರೆ. ಸೊ ಇಷ್ಟು ಏನಾಗಿತ್ತು ಅಂತಂದರೆ ಸಮಾಜ ವಿಜ್ಞಾನದಲ್ಲಿ ಕೂಡ ನಾವು ನಿಮಗೆ ಕೊಟ್ಟಿತ್ತು. ಸೊ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ ಅಂತ ಹೇಳ್ತಾ ಆರನೇ ತರಗತಿಯ ಎಲ್ಲ ವಿಷಯಗಳಲ್ಲಿ, ಅದು ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನ, ಗಣಿತದಲ್ಲಿನೂ ಕೂಡ ತಾವೇನು ಮಾಡ್ಬೋದು, ಪಡಿಬೋದು ಅಂತ ಹೇಳ್ತಾ, ಸೊ ಇದರ ವರ್ಕಿಂಗ್ ಪಿ ಡಿ ಎಫ್ಸ್ಗಳನ್ನು ಕೂಡ ನಿಮಗೆ ಅವೈಲೇಬಲ್ ಮಾಡ್ತಾರೆ, ಅದನ್ನು ಸಹಿತ ತಾವುಗಳು ನೋಡ್ಬೋದು ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.